ಶಾಲಾ ಶಿಕ್ಷಣದ ಆಯುಕ್ತರು ಅವರು ಬಂದಿದ್ದಾರೆ. ಅವರಿಗೆ ನಾವು ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನ ಬಯಸ್ತೇನೆ. ನಾವು ಈ ಪ್ರತಿಭಟನೆ ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಹದಿಮೂರು ಐದು ಎರಡು ಸಾವಿರ ಇಪ್ಪತ್ನಾಲ್ಕು ಏನು ಅವರೊಂದು ಆದೇಶ ಮಾಡಿದ್ದಾರೆ. ಈ ಆದೇಶದ ಒಳಗಡೆ ಸರ್ಕಾರಿ ಶಾಲೆಗಳನ್ನ ಸ್ಟ್ರೆಂಥನ್ ಮಾಡಲಿಕ್ಕೆ ಅವರು ಹಲವಾರು ಕಾರ್ಯಕ್ರಮಗಳನ್ನ ತಗೊಂಡಿದ್ದಾರೆ. ಅದನ್ನ ನಾವು ಸ್ವಾಗತ ಮಾಡ್ತೀವಿ, ಅದಕ್ಕೆ ನಮ್ಮ ಅಬ್ಜೆಕ್ಷನ್ ಇಲ್ಲ. ನಮಗೆ ಅಬ್ಜೆಕ್ಷನ್ ಇರೋದು I C D S ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಪ್ರಾರಂಭ ಆದಾಗ ಐದು ಕಾಂಪೊನೆಂಟ್ಗಳನ್ನು, ಉದ್ದೇಶಗಳನ್ನು ಇಟ್ಕೊಂಡು ಅದು ಪ್ರಾರಂಭ ಆಗಿದೆ. ಅದರಲ್ಲಿ ಬಹಳ ಪ್ರಮುಖವಾದಂಥ ಒಂದು ಅಂಶ ಏನಂತ ಹೇಳಿದ್ರೆ, ಮೂರರಿಂದ ಆರು ವರ್ಷದ ಮಕ್ಕಳಿಗೋಸ್ಕರನೇ ಕೇಂದ್ರ ಅನ್ನುವಂಥದ್ದನ್ನು ಸ್ಥಾಪನೆ ಮಾಡಿದ್ದು. ಆದರೆ ನಮಗೆ ಬಿಲೋ ಸಿಕ್ಸ್ ಇಯರ್ ಮಕ್ಕಳು, ಗರ್ಭಿಣಿ ಬಾಣಂತಿಯರು ನಮ್ಮ ಮೇಯ್ನ್ ಬೆನಿಫಿಷಿಯರ್ಸ್. ಆದರೆ ಬಿಲೋ ತ್ರೀ ಇಯರ್ಸ್ ಮಕ್ಕಳು ತಾಯಿಯ ಒಡನಾಟ ಇರೋದ್ರಿಂದ ಆ ಮಗು ತಾಯಿಯ ಮಡಲನ್ನು ಬಿಟ್ಟು ಹೊರಗಡೆ ಬರ್ಲಿಕ್ಕಾಗದೇ ಇರ್ತಕ್ಕಂಥ ಕಾರಣಗಳಿಂದಾಗಿ ಆ ಮಕ್ಕಳನ್ನು ಸಲಹುವಂಥ, ಆ ಮಕ್ಕಳಿಗೆ ಟೇಕ್ ಹೋಮ್ ಕೊಡುವಂಥ ಒಂದು ವಿಚಾರವಾಗಿ ಅವರ ಮಕ್ಕಳಲ್ಲೇ ಮನೆಯಲ್ಲಿದ್ದರೂ ಕೂಡ ಅವರು ಸಮಾಜದ ಒಟ್ಟಿಗೆ ಬೆರಿಬೇಕು, ತಾಯಿಯ ಮಡಿಲನ್ನು ಬಿಟ್ಟು ಬೇರೆಯವರನ್ನ ಸೇರಬೇಕು, ಪರಿಚಯ ಮಾಡ್ಕೋಬೇಕು, ಆ ಮಗುವನ್ನ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಬೆಳವಣಿಗೆ ಆಗಬೇಕು ಅಂತ ಹೇಳಿದ್ರೆ ಆ ಮೂರು ವರ್ಷ ಆರರಿಂದ ಇರ್ತಕ್ಕಂಥ ಕ್ರೂಷಿಯಲ್ ಪೀರಿಯಡ್ ಏನಿದೆ, ಆ ಪೀರಿಯಡಲ್ಲಿ ಮಕ್ಕಳನ್ನು ಆರೈಕೆ ಮಾಡಲಿಕ್ಕೇನೆ ಅಂಗನವಾಡಿ ಕೇಂದ್ರ ಅಂತ ಹೇಳಿ ಪ್ರಾರಂಭ ಆಗಿರೋದು. ಒಂದು ನಿಮಿಷ, ಯಾಕ್ರಿ, ಯಾರದು? ಓಕೆ, ಸೊ ಹಂಗಾಗಿ ಆ ಕೇಂದ್ರ ಅಂತೇಳಿ ಪ್ರಾರಂಭ ಆಗಿರೋದು. ಈಗ ಈ ಕೇಂದ್ರದಲ್ಲಿ ನಮಗೆ ನಮ್ಮ I C D S manual ಪ್ರಕಾರ ಮೂರರಿಂದ ಆರು ವರ್ಷದ ಮಕ್ಕಳಿಗೆ ಪೂರ್ವ ಪ್ರಾಥಮಿಕ ಶಿಕ್ಷಣವನ್ನು ಕೊಡುವುದು ಕೂಡ ನಮ್ಮದೇ ಕೆಲಸ. ಅದರ ಭಾಗವಾಗಿ ಭಾರತ ಸರ್ಕಾರ ಅಂತಿಮಗೊಳಿಸಿರ್ತಕ್ಕಂಥ N C R T final ಮಾಡಿರುವಂಥ ಅರ್ಲಿ ಎಜುಕೇಷನ್, ಚೈಲ್ಡ್ಹುಡ್ ಎಜುಕೇಷನ್ ಏನಿದೆ ಅದು ಅಂಗನವಾಡಿಗಳಲ್ಲಿ ಕೊಡಬೇಕು ಅಂತಕ್ಕಂಥದ್ದು ಭಾರತ ಸರ್ಕಾರದ ತೀರ್ಮಾನ. ಆದರೆ ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ಒಂದನೇ ತರಗತಿಯಿಂದ ಮಕ್ಕಳು ಕಡಿಮೆ ಆಗ್ತಾ ಇದ್ದಾರೆ ಅನ್ನುವಂಥ ಒಂದೇ ಕಾರಣಕ್ಕೆ ಎರಡು ಸಾವಿರ ಹದಿನಾರನೇ ಇಸ್ವಿಯಿಂದಲೂ ಕೂಡ ಈ ಪ್ರಯತ್ನಗಳು ಆವಾಗ ಆವಾಗ ನಡಿ ನಡೀತಾನೆ ಇದ್ದಾವೆ. ಸೊ ಈಗ L K G U K G ಅಂತೇಳಿ ಪ್ರಾರಂಭ ಮಾಡಿದ್ರು. ಅಲ್ಲಿಗೆ ಬರುವ ಮಕ್ಕಳು ಯಾರು? ನಮ್ಮ ಮಕ್ಕಳೇ. ಆದರೆ ಶಿಕ್ಷಣ ಇಲಾಖೆಯ ವಾದ ಏನಿದೆ, ಕರ್ನಾಟಕ ರಾಜ್ಯದಲ್ಲಿರುವಂಥ ತ್ರೀ ಟು ಸಿಕ್ಸ್ ಇಯರ್ ಎಲ್ಲ ಮಕ್ಕಳು ನಿಮ್ಮ ಅಂಗನವಾಡಿ ಕೇಂದ್ರಕ್ಕೆ ಬರ್ತಾ ಇಲ್ಲ, ಖಾಸಗಿ ಶಾಲೆಗಳಿಗೆ ಹೋಗ್ತಾ ಇದ್ದಾರೆ. ಖಾಸಗಿ ಶಾಲೆಯಲ್ಲಿ ಕೊಡುವಂಥ ಒಂದು ವಾತಾವರಣವನ್ನ ಅಥವಾ ಆ ಒಂದು ಶಿಕ್ಷಣವನ್ನ ನಾವು ಶಿಕ್ಷಣ ಇಲಾಖೆ ಕೊಡ್ತೀವಿ ಅನ್ನೋದು ಶಿಕ್ಷಣ ಇಲಾಖೆಯ ಮೈನ್ ಆರ್ಗ್ಯುಮೆಂಟ್. ಸೊ ನಾವು ಹೇಳುವಂಥದ್ದು ಕಿಂಡರ್ ಗಾರ್ಡನ್ಗಳಿಗೆ ಖಾಸಗಿ ಶಾಲೆಗಳಿಗೆ ಅವಕಾಶ ಮಾಡಿಕೊಟ್ಟಿದ್ದು ಮೊದಲನೇ ತಪ್ಪು. ಎರಡನೆಯದು, ಅಂಗನವಾಡಿ ಕೇಂದ್ರಗಳು ನಲವತ್ತೊಂಬತ್ತು ವರ್ಷಗಳಿಂದ ಏನು ನಡೀತಾ ಇದ್ದಾವೆ, ನೀವು ಅದನ್ನೇ ಸ್ಟ್ರೆಂಥನ್ ಮಾಡಿ.
ಹೆಚ್ಚುವರಿ ಕೆಲಸವನ್ನ ನಮ್ಮಿಂದ ಬಿಡಿಸಿ ಈ ಹೆಣ್ಮಕ್ಳಿಗೆ ಟ್ರೈನಿಂಗ್ ಅನ್ನ ಕೊಡಿ. ಒಂದು ಅನುಭವ ಅನ್ನುವಂಥದ್ದು ನಮ್ಮ ದೇಶದಲ್ಲಿ ಬಹಳ ದೊಡ್ಡದು. ಎಷ್ಟೋ ಜನ ಪ್ರಮೋಷನ್ಸ್ಗಳಿಗೆ ಇವತ್ತು ಅನುಭವದ ಆಧಾರದಲ್ಲೇ ಅವರಿಗೆ ಪ್ರಮೋಷನ್ಸ್ ವೆಯ್ಟಿಂಗ್ ಮಾರ್ಕ್ಸ್ ಅನ್ನ ಕೊಟ್ಟು ಪ್ರಮೋಟ್ ಮಾಡೋದು. ಆದ್ರೆ ನಲವತ್ತೊಂಬತ್ತು ವರ್ಷಗಳ ನಮ್ಮ ಅನುಭವವನ್ನ ಕಸದ ಬುಟ್ಟಿಗೆ ಎಸೆದು ಈಗ ಯಾರೋ ಪಿ ಯು ಸಿ ಮಾಡಿರ್ತಕ್ಕಂಥ ಒಬ್ಬ ಹುಡುಗಿಯನ್ನ ಹುಡುಗನನ್ನ ಕರ್ಕೊಂಡು ಬಂದು ನಾವು ಈ ಶಿಕ್ಷಣವನ್ನ ಕೊಡ್ತೀವಿ ಅಂತ ಹೇಳಿದ್ರೆ ಇದು ಟೋಟಲ್ ಇಂಪ್ರಾಕ್ಟಿಕಲ್. ಎರಡ್ ಸಾವಿರ ಹದಿನಾರರಿಂದ ನೀವೇನ್ ತರ್ತಾ ಇದ್ದೀರಿ, ಅದು ಎಲ್ಲವೂ ಕೂಡ ಐವತ್ತು ಶಾಲೆ, ಹತ್ತು ಶಾಲೆ, ಇಡೀ ರಾಜ್ಯದಲ್ಲಿ ಇದುವರೆಗೂ ಇನ್ನೂರ ಎಪ್ಪತ್ತಾರು ಶಾಲೆ ಆ ರೀತಿಯಲ್ಲೇನೆ ಪ್ರಾವಿಷನ್ ಅನ್ನ ತಗೊಂಡಿರೋದು. ಆದ್ರೆ ಇದು ಹೆಂಗಿದೆ ಅಂತ ಹೇಳಿದ್ರೆ, ನಾನು ರೋಗಕ್ಕೆ ಹೋಲ್ಸಲ್ಲ, ಆದ್ರೆ ಅದನ್ನ ಹೋಲಿಸ್ಲೇಬೇಕು. ಗ್ಯಾಂಗ್ರೀನು ಪಾದದ ಉಗುರಿಂದ ಪ್ರಾರಂಭ ಆಗ್ತದೆ, ಪ್ರಾರಂಭ ಆಗಿ ಆಮೇಲೆಲ್ಲ ಕವರ್ ಆಗತ್ತೆ. ಹೆಚ್ಚು ಕಡಿಮೆ ಶಿಕ್ಷಣ ಇಲಾಖೆ ಮೊದಲು ಅವ್ರು ಹೇಳಿದ್ದು ನಾವು ಪ್ರಯೋಗ ಮಾಡ್ತೀವಿ ಅಂತ ಹೇಳಿದ್ರು. ಇನ್ನೂರ ಎಪ್ಪತ್ತಾರು ಶಾಲೆ ಅಂದ್ರು, ಆಮೇಲೆ ಇನ್ನೂರ ಇಪ್ಪತ್ನಾಲ್ಕು ಶಾಲೆ ಅಂದ್ರು, ಈಗ ಸಾವಿರದ ಇನ್ನೂರು ಶಾಲೆ ಅಂತ ಆಗಿದೆ. ಹೆಂಗಿದು ಅಂದ್ರೆ ನೀವು ಅಂಗನವಾಡಿನ ಮುಚ್ಚಿಬಿಡ್ತೀರಾ? I C D S ಬೇಡವಾ ನಿಮಗೆ? I C D S ಯಾರದು? ಇದೇ ಸರ್ಕಾರದ್ದು. ಶಿಕ್ಷಣ ಇಲಾಖೆ ಯಾರ್ದು? ಇದೇ ಸರ್ಕಾರದ್ದು. ಎರಡನ್ನೂ ಕೂಡ ಔಟ್ ಟು ಬ್ಯಾಲೆನ್ಸ್. ಈ ಡಿಸ್ಕಷನ್ಸು ನಮ್ಮಲ್ಲಿ ಆಗಬೇಕು. ಆದ್ರೆ ಆ ಥರ ಚರ್ಚೆ ಮಾಡಲಿಕ್ಕೆ ನಮಗೆ ವೇದಿಕೆಗಳೇ ಇಲ್ಲ. ಅದಕ್ಕೆ ನಾನು ಆಕಾಶ್ ಸರ್ ಹತ್ರ ನಾನು ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ದಯಮಾಡಿ ಡಿಸ್ಕಷನ್ಸ್ ಅನ್ನ ನಾವು ಪ್ರಾರಂಭ ಮಾಡೋಣ, ಒಂದು ಅಂತಿಮವಾದಂಥ ಒಂದು ಸೂಚನೆಗೆ ನಾವು ಬರೋಣ ಅನ್ನುವಂಥದ್ದು. ಮತ್ತೆ ಈಗ ಇದರಲ್ಲಿ ಏನು ಇಮಿಡಿಯೇಟ್ ಸಾವಿರದ ಇನ್ನೂರು ಶಾಲೆ ಪ್ರಾರಂಭ ಮಾಡಬೇಕು ಅಂತಿದೆ, ಈ ಆದೇಶವನ್ನ ವಿಡ್ರಾ ಮಾಡಬೇಕಾದ್ರೆ ಅಂಗನವಾಡಿಗೆ ರಿಲೇಟೆಡ್ ಇರ್ತಕ್ಕಂಥ ಅಂಶಗಳೇನಿದಾವೆ ಅದು ವಿಡ್ರಾ ಮಾಡಬೇಕು. ಇ ಸಿ ಸಿ ಆರಂಭಿಕ ಬಾಲ್ಯದ ಆರೈಕೆ ನಮ್ಮ ಕೆಲಸ, ನಮ್ಮ ಕೆಲಸವನ್ನ ಮಾಡಲಿಕ್ಕೆ ನೀವು ಪ್ರೋತ್ಸಾಹ ಮಾಡಬೇಕು. ನೀವು ಸರ್ಕಾರದ ಅಧಿಕಾರಿಗಳಾಗಿ ಕೇವಲ ಒಂದು ಇಲಾಖೆಯ ಅಧಿಕಾರಿ ಅಲ್ಲ.